ಗಬ್ಬೂರಿನಲ್ಲಿರುವಂಥ ಅತ್ಯಂತ ಹಳೆಯ ದೇವಸ್ಥಾನ ಇದು. ಅಗಸ್ತ್ಯ ಮುನಿಗಳು ಪ್ರತಿಷ್ಠಾಪನಾ ಮಾಡಿದಂಥ ದೇವಸ್ಥಾನ, ಜಕಣಾಚಾರ್ಯವರು ಅಭಿವೃದ್ಧಿಪಡಿಸಿದಂಥ ದೇವಸ್ಥಾನ. ರುದ್ರದೇವರು ವೆಂಕಟೇಶ ದೇವರಿಗೆ ಸ್ಥಳವನ್ನು ನೀಡಿ ಅವರು ನೆಲೆಸೋದಕ್ಕೆ ಅನುವು ಮಾಡಿಕೊಟ್ಟಿರುವಂಥ ದೇವಸ್ಥಾನ. 12ನೇ ಶತಮಾನದ ಅಂತ ಪ್ರತೀತಿ ಇದೆ. ನೋಡಬೇಕು, ನೋಡ್ಬೋದು. ಇದೊಂದು ಈ ಹುಣ್ಣಿಮೆಯಂದು ನಾವು ಈ ವಿಶೇಷ ಸಂದರ್ಭದಲ್ಲಿ ಈ ದೇವಸ್ಥಾನಕ್ಕೆ ಇಂದು ಭೇಟಿ ನೀಡಿದ್ದೇವೆ. ಇದು ಶಿಲಾಶಾಸನ. ಇದಕ್ಕೆ ಇತ್ತೀಚೆಗೆ ಸುಧಾಮೂರ್ತಿಯವರು ಇದರ ಜೀರ್ಣೋದ್ಧಾರಕ್ಕಾಗಿ ಸಹಾಯಹಸ್ತ ಚಾಚಿದ್ದಾರೆ. ಸುಮಾರು ಈ ಗಬ್ಬೂರಿನಲ್ಲಿ 1000ಕ್ಕಿಂತ ಹೆಚ್ಚು ದೇವಸ್ಥಾನಗಳು ಪ್ರತಿಷ್ಠಾಪನೆಗೊಂಡಿದೆ ಎಂದು ಪ್ರತೀತಿ ಇದೆ. ಇದು ಅಗಸ್ತ್ಯ ಮುನಿಗಳು ತಪಸ್ಸು ಗೈದಂಥ ಒಂದು ಸುಕ್ಷೇತ್ರ ಅಂತ ಹೇಳ್ಬೋದು. ಇತಿಹಾಸ ಬಹಳ ದೊಡ್ಡದಿದೆ. ಈ ಒಂದು ದೇವಸ್ಥಾನದ ವಿಶೇಷ ಏನಂದರೆ, ವೆಂಕಟನಾಥನಿಗೆ ಎಷ್ಟೇ ಬಿಸಿ ನೀರನ್ನು ಹಾಕಿದರೂ ಕೂಡ ಅದು ಕೆಲವೇ ಕ್ಷಣಗಳಲ್ಲಿ, ವಿತಿನ್ ಸೆಕೆಂಡ್ಸ್ನಲ್ಲಿ ಏನಂತಂದರೆ ವಿತಿನ್ ಸೆಕೆಂಡ್ಸ್ನಲ್ಲಿ ಆ ನೀರು ತಣ್ಣಗಾಗುತ್ತೆ. ಇದು ಅವರಿಗೂ ಕೂಡ ಗೊತ್ತೇ ಇರಲಾರ್ದಂಥ ಸತ್ಯವಾಗಿತ್ತು. ಒಟ್ಟು ಕೇರಳದ ಅರ್ಚಕರಿಂದ ಅಷ್ಟಮಂಗಳ ಪ್ರಶ್ನೆಯನ್ನು ಹಾಕಿದಾಗ ಈ ಎಲ್ಲ ಸತ್ಯಗಳು ಹೊರಬಂದವು ಎಂದು ಅರ್ಚಕರು ಹೇಳಿದರು ನಮಗೆ. ಸುಮಾರು ನೋಡ್ತಾ ಇರ್ಬೋದು ರುದ್ರದೇವರು.
ನಾನು ಕಂಡುಕೊಂಡಿರುವಂತೆ ವಿಶೇಷ ಏನಂತಂದರೆ, ಅಗಸ್ತ್ಯ ಮುನಿಗಳು ಪ್ರತಿಷ್ಠಾಪನೆಗೊಂಡಂಥ ಬಹಳಷ್ಟು ದೇವಸ್ಥಾನಗಳಲ್ಲಿ ಈ ರೀತಿಯ ಕೆತ್ತನೆ ಕಂಡುಬರುವುದು ವಿಶೇಷ.